ಆಗೋಯ್ತಾ? ಇನ್ನೂ ಸ್ವಲ್ಪ ಆಯ್ತಾ?
ಏ ಸಾಕಾಗ್ಬಾರ್ದು, ಎಷ್ಟೊಂದು ಕಳಕ್ಕಾಗ್ತದೆ, ಇನ್ನೂ ಅರ್ಧ ಐತೆ
ಹ್ಞೂ
ನೋಡಿ. ಇದೆಲ್ಲ ಐತೆ ಇನ್ನು ನೋಡು, ಇದೆಲ್ಲ ಆಗ್ಬಿಟ್ಟೈತೆ, ಕೆಳಕ್ಕೆ ಐತೆ ಇನ್ನು.
ಹ್ಞೂ
ಇದೆಲ್ಲ ನೋಡು, ಈ ಹಗ್ಗ ಇರೋದಿನ್ನ ಅಲ್ಲಿ ಕಾನು ಮರ.
ಗೊಬ್ಬರ ಹಾಕ್ದಾ?
ನಾನು ಎಷ್ಟೊತ್ತಲ್ಲಿ ಹಾಕಿಲ್ಲ, ತ್ಯಾಮ ಸಾಲದು ಅವಾಗಲೂ.
ಮಳೆ ಬೇಕಲ್ಲ.
ತ್ಯಾಮ ನೀರು ಓಡಿ ಓಡಬೇಕು, ನೀರು ಓಡಬೇಕು ನೆಲದಲ್ಲಿ.
ಹ್ಞೂ
ಆ ಥರ ಈಗ ಬಿದ್ದರೆ ಜಿಮ್ಮನ ಇನ್ನೊಂದು ಅಡಿ ಬರ್ತದೆ. ಜಾಸ್ತಿ ಬೆಳೆಯಲ್ಲ ಹೊಲ, ನಿನ್ನ ಇನ್ನೊಂದು ಅಡಿ ಬರ್ತದೆ ಅಷ್ಟೆ.
ಹೌದಾ?
ಹ್ಞೂ
ಚೆನ್ನಾಗಿ ಆಗ್ತೈತೆ ತಾನೆ?
ನೋಡಿಷ್ಟು ಮಾತ್ರ ಮಾಡಿದ್ದೀನಿ. ಬಿತ್ತನೆ ಅದ್ರಕ್ಕೆ ಮುಂಚೆ ಬಂದಿದ್ದು ನೀನು, ಇವತ್ತು ಬಂದಿದ್ದೀಯ. ಒಂದು ತಿಂಗಳ ಮೇಲೆ, ಎರಡು ತಿಂಗಳಾಯಿತು. ಇನ್ನೂ ಒಂದು ತಿಂಗಳು ಇರಬೇಕು, ಒಂದು ತಿಂಗಳು ಎರಡು ತಿಂಗಳು. ಇಂಥ ನೋಡ, ಗುಪ್ಪೆ ಎಲ್ಲ ತೆಗೆದು ಬೀಳ್ಬೇಕು, ಬಿಡಲ್ಲ ಅದನ್ನು.
ಹಾಗೆ ನಾನು ನಮ್ಮ ಯಜಮಾನ್ರು ಕುತ್ಕೊಂಡು ಮಾತಾಡ್ಕೊಂಡಿದ್ರಿ. ದೂರದಿಂದ ನೋಡಿ ಫ್ರೆಂಡ್ಸ್, ಊರು ಎಷ್ಟು ಚೆನ್ನಾಗಿ ಕಾಣಿಸುತ್ತೆ. ಅದು ಮಿಷಿನ್ ಮನೆ ಅಲ್ಲಿರೋದು, ಝೂಮ್ ಮಾಡಿದ್ದೀನಿ ಅಷ್ಟೇ ಕಾಣಿಸ್ತಾ ಇರೋದು. ಇನ್ನಲ್ಲಿ ಏನೋ ಇದಾಕಿದ್ದಾರೆ, ಏನೋ ಪೇಪರ್ ಹಾಕಿದ್ದಾರೆ, ಏನೋ ಬೆಳೆ ಏನೋ ಇಟ್ಟಿದ್ದಾರೆ. ಇದು ಶಾಮಂತಿಗೆ ಹೂವು, ನಮ್ಮ ಹೊಲದ ಪಕ್ಕದಲ್ಲಿರುವಂಥದ್ದು. ಇನ್ನು ಈ ಮರ ಬಂದು ನೇರಳೆ ಮರ, ನಮ್ಮದೇ, ನಮ್ಮ ತೋ ನಮ್ಮ ಹೊಲದ ಹತ್ರ ಇರೋದು. ನೋಡಿ ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇದೆ ಫ್ರೆಂಡ್ಸ್, ತುಂಬ ಚೆನ್ನಾಗಿ ಕಾಣಿಸ್ತಾ ಇದೆ. ಇನ್ನೊಂದು ಸ್ವಲ್ಪ ದಿವಸ ಹೋಗಬೇಕು ಅಂದರೆ ದೀಪಾವಳಿ ಹಬ್ಬ ಮುಗಿದ್ರೆ ಅದು ರಾಗಿ ತೆನೆ ಚೆನ್ನಾಗಿ ಬರ್ತೈತೆ, ಚೆನ್ನಾಗಿ ಕಾಣಿಸ್ತೈತೆ. ಸ್ವಲ್ಪ ಹುರುಳಿ ಮತ್ತು ಸ್ವಲ್ಪ ರಾಗಿ ಹಾಕಿರೋದು.